DESHI Products.
Sir ನಮಸ್ಕಾರ, ನಮ್ಮ ಹೆಸರು ದಿನೇಶ್ ಅಂತೇಳಿ. ನಮ್ಮದು ಊರು ಬಂದು ಕೊಡಗು ಡಿಸ್ಟಿಕ್ ಬರುತ್ತೆ, ಸೋಮವಾರಪೇಟೆ ತಾಲೂಕು, ಶನಿವಾರ ಸಂತೆ ಹೋಬಳಿ. ನಮ್ಮದು ಹೋಮ್ ಸ್ಟೇ ಇದೆ, ಮುಗಿಲು ಹೋಮ್ ಸ್ಟೇ ಅಂತ ಹೇಳಿ. ನಮಗೆ ನಿಮ್ಮ ಒಂದು ಇದನ್ನು ಪ್ರಾಡಕ್ಟನ್ನ ನಾವು ದೇಸಿ ಪ್ರಾಡಕ್ಟ್ ಬಾಯ್ಲರ್ನ ಯೂಟ್ಯೂಬಲ್ಲಿ ನೋಡಿದೆ, ಫೇಸ್ಬುಕ್ ಯೂಟ್ಯೂಬಲ್ಲಿ ನೋಡಿ ತುಂಬ ಅಂತ ಖುಷಿ ಆಯಿತು. ಮತ್ತು ಬಿಸಿನೀರಿಗೆ ನಮ್ಮ ಈ ಮಲೆನಾಡು ಭಾಗದಲ್ಲಿ ಮಳೆ ಹೆಚ್ಚಿನ ಇರಲಾಗಿ ಸೋಲಾರ್ ಯಾವುದು ವರ್ಕ್ ಆಗಲ್ಲ. ಹಾಗಾಗಿ ನಿಮ್ಮ ದೇಸಿ ಪ್ರಾಡಕ್ಟನ್ನು ನೋಡಿ ಬಾಯ್ಲರ್ ತಗೋಬೇಕು ಅಂತ ಅಲ್ಲಿ ಖುಷಿಯಾಗಿ ಇಲ್ಲಿ ಬಂದೆ, ತಗೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ಪ್ರಾಡಕ್ಟು. ಲೊಕೇಶನ್ ಹಾಕೊಂಡೇ ಬಂದೆ, ಕರೆಕ್ಟಾಗಿ ಲೊಕೇಶನ್ ನಿಮ್ಮ ಅಂಗಡಿ ಮುಂಭಾಗಕ್ಕೆ ತಂದು ನಿಲ್ಲಿಸ್ತು. ಮತ್ತು ನಿಮ್ಮ ಅಂಗಡಿ ನೋಡಿದ ತಕ್ಷಣ ತುಂಬ ಖುಷಿ ಆಯಿತು. ಒಳಗಡೆ ಬಂದೆ, ನೀವು ನಾನು ಇದರಲ್ಲಿ ಯೂಟ್ಯೂಬಲ್ಲಿ ಏನೇನು ಫೋಟೋಸ್ನೆಲ್ಲ ನೋಡಿದೆ, ಎಲ್ಲ ತುಂಬ ಚೆನ್ನಾಗಿ ತುಂಬ ಖುಷಿ ಆಯಿತು, ಎಲ್ಲ ನೀಟಾಗಿದೆ. ನಿಮ್ಮ ದೇಸಿ ಪ್ರಾಡಕ್ಟ್ ಇನ್ನೂ ಮುಂದಕ್ಕಿದೆ, ಇನ್ನೂ ಹೆಚ್ಚಿನದಾಗಿ ಬೆಳೀಲಿ. ದೇಸಿ ಪ್ರಾಡಕ್ಟ್ ಬಗ್ಗೆ ಹೆಮ್ಮೆ ಅಂತ ಹೆಮ್ಮೆ ಪಡುವಂಥ ವಿಚಾರ ತುಂಬ ಚೆನ್ನಾಗಿದೆ ಸರ್.